ನಾನು ವಾಶ್ರೂಮ್ಗೆ ಹೋದಾಗ ವಾಶ್ರೂಮಲ್ಲೇ ನೀವು ಚೆನ್ನಾಗಿ ಮಾಡಿದ್ದೀರಿ. ವಾಶ್ರೂಮಲ್ಲಿ ಹೋದಾಗ ಟಾಯ್ಲೆಟ್ಗೆ ಹೋಗಿದ್ದೆ, ಟಾಯ್ಲೆಟಲ್ಲಿ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ಯಾ ಅಂದರು.
ಯಾರು?
ಒಳಗಡೆ ಇದ್ದೀನಿ, ಸಾಂಗ್ ಆಡ್ತಿದ್ದೀನಿ, ನಿಲ್ಲು ನಿಲ್ಲು ಅಂತ. ಏ ಗ್ರಂಥ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ಯಾ, ಸಖತ್ತಾಗೆಲ್ಲ ಮಾತಾಡಿದ್ರು. ನಮ್ಮ ವಾಯ್ಸು ಕ್ಯಾಚ್ ಆಗಿಬಿಟ್ಟಿದೆ. ನಮ್ಮ ಕ್ಯಾರೆಕ್ಟ್ರು ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಕೆ ಎಮ್ ರಘು ಸರು. ಹಾಗೆ ನಮ್ಮ ಪ್ರೊಡ್ಯೂಸರ್ ತುಂಬ ಚೆನ್ನಾಗಿ.
ಗ್ರಂಥ ಎಲ್ಲಿ ಸಿಕ್ಕಿದ್ದು? ನೀವು ನೋಡಿದ್ರಾ?
ಪಾರ್ಟ್ ಟು ಪಾರ್ಟ್ ಟು ಸಮೇತ ಓದಿದ್ದೀನಿ. ಆಡಿಯನ್ಸು ಪ್ರತಿಯೊಂದು ಸೀನ್ಗೂ ಮ ಕಾಮಿಡಿ ಸೀನ್ಸು, ನನ್ನ ಸೀನ್ಸು, ಎಲ್ಲರ ಸೀನ್ಸ್ಗೂ ತುಂಬ ನಗ್ತಾಯಿದ್ರು. ಅಳು ಬ ಸಿನಿಮಾದಾಗ ಅಳ್ತಿದ್ರು, ಫೈಟಿಂಗಲ್ಲಿ ಮಜಾ ಮಾಡ್ತಿದ್ರು. ಪ್ರತಿಯೊಂದು ಸೀನು ತುಂಬ ಎಂಜಾಯ್ ಮಾಡಿದ್ದಾರೆ. ಆಡಿಯನ್ಸ್ ಜೊತೆ ನೋಡಿ ನನ್ನ ಮೂರನೇ ಸಿನಿಮಾನ ನನಗೆ ತುಂಬ ಖುಷಿಯಾಯಿತು. ನಾನು ಮಾಡಿರೋ ಮೂರು ಸಿನಿಮಾದಲ್ಲಿ ಇದು ನನ್ನ ಬೆಸ್ಟು ದೊಡ್ಡ ಕ್ಯಾರೆಕ್ಟ್ರು, ತುಂಬ ಸೂಪರಾಗಿ ಬಂದಿರೋದು, ತುಂಬ ಚೆನ್ನಾಗಿ ಬಂದಿದೆ. ಆಡಿಯನ್ಸು ಮುಂದಕ್ಕೆ ನಮ್ಮನ್ನು ಹೇಗೆ ತಳ್ತಾರೋ ನಾವು ಹಂಗೆ ಬೆಳ್ಕೊಂಡು ಹೋಗ್ತೀವಿ. ಅವರಿಂದನೇ ನಾವು ನಮ್ಮೇನು ನಾವೇನು ಮಾಡಿದ್ರು ಅವ್ರಿಗೋಸ್ಕರನೇ ಮಾಡೋದು. ಹೌಸ್ಫುಲ್ ಆಗೋದಂತ ಸೀರಿಯಸ್ ಆಗಿ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ. ಪ್ರೀಮಿಯರ್ ಪೇಯ್ಡ್ ಪ್ರೀಮಿಯರ್ ಅದು ಯಾರು ಬರ್ತಾರಣ್ಣ, ಪೇಯ್ಡ್ ಪ್ರೀಮಿಯರ್ಗೆ ಯಾರು ಬರಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಫಸ್ಟ್ ನಾಳೆ ರಿಲೀಸ್ ಇರೋದು, ಇವತ್ತೇ ಇಷ್ಟೊಂದು ಜನ ಬಂದಿರೋದ್ರಿಂದ ನಂಗೆ ತುಂಬ ಖುಷಿ ಆಯಿತು. ನಾವು ಮೈಸೂರಿಗೆ ಬಂದಿದ್ದು ಬೆಂಗಳೂರಿಂದ, ಇದು ವರ್ತ್ ಅನ್ನಿಸ್ತು. ಯಾಕೆ ಬಂದ್ವಿ ಅಂತ ಅನ್ಕೋಬಾರ್ದು ಅಂತ ಈ ಥರಲ್ಲ. ನಾನು ವಾಶ್ರೂಮ್ಗೆ ಹೋದಾಗ ವಾಶ್ರೂಮಲ್ಲೇ ನೀವು ಚೆನ್ನಾಗಿ ಮಾಡಿದ್ದೀರಿ ಆ್ಯಕ್ಟಿಂಗು.
ಏನಂತ ಏನಂತ ಏನಂತ?
ವಾಶ್ರೂಮಲ್ಲಿ ಹೋದಾಗ ಟಾಯ್ಲೆಟ್ಗೆ ಹೋಗಿದ್ದೆ, ಟಾಯ್ಲೆಟಲ್ಲಿ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ಯಾ ಅಂದರು.
ಯಾರು?
ಒಳಗಡೆ ಇದ್ದೀನಿ, ಸಾಂಗ್ ಆಡ್ತಿದ್ದೀನಿ, ನಿಲ್ಲು ನಿಲ್ಲು ಅಂತ. ಏ ಗ್ರಂಥ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ಯಾ, ಸಖತ್ತಾಗೆಲ್ಲ ಮಾತಾಡಿದ್ರು. ನಮ್ಮ ವಾಯ್ಸು ಕ್ಯಾಚ್ ಆಗಿಬಿಟ್ಟಿದೆ. ನಮ್ಮ ಕ್ಯಾರೆಕ್ಟ್ರು ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಕೆ ಎಮ್ ರಘು ಸರು. ಹಾಗೆ ನಮ್ಮ ಪ್ರೊಡ್ಯೂಸರ್ ತುಂಬ ಚೆನ್ನಾಗಿ.
ಗ್ರಂಥ ಎಲ್ಲಿ ಸಿಕ್ಕಿದ್ದು? ನೀವು ನೋಡಿದ್ರಾ?
ಪಾರ್ಟ್ ಟು ಪಾರ್ಟ್ ಟು ಸಮೇತ ಓದಿದ್ದೀನಿ. Thank you so much, thank you. Audience ಪ್ರತಿಯೊಂದು ಸೀನ್ಗೂ ಮ ಕಾಮಿಡಿ ಸೀನ್ಸು, ನನ್ನ ಸೀನ್ಸು, ಎಲ್ಲರ ಸೀನ್ಸ್ಗೂ ತುಂಬ ನಗ್ತಾಯಿದ್ರು. ಅಳು ಬ ಸಿನಿಮಾದಾಗ ಅಳ್ತಿದ್ರು, ಫೈಟಿಂಗಲ್ಲಿ ಮಜಾ ಮಾಡ್ತಿದ್ರು. ಪ್ರತಿಯೊಂದು ಸೀನು ತುಂಬ ಎಂಜಾಯ್ ಮಾಡಿದ್ದಾರೆ. ಆಡಿಯನ್ಸ್ ಜೊತೆ ನೋಡಿ ನನ್ನ ಮೂರನೇ ಸಿನಿಮಾನ ನನಗೆ ತುಂಬ ಖುಷಿಯಾಯಿತು. ನಾನು ಮಾಡಿರೋ ಮೂರು ಸಿನಿಮಾದಲ್ಲಿ ಇದು ನನ್ನ ಬೆಸ್ಟು ದೊಡ್ಡ ಕ್ಯಾರೆಕ್ಟ್ರು, ತುಂಬ ಸೂಪರಾಗಿ ಬಂದಿರೋದು, ತುಂಬ ಚೆನ್ನಾಗಿ ಬಂದಿದೆ. ಆಡಿಯನ್ಸು ಮುಂದಕ್ಕೆ ನಮ್ಮನ್ನು ಹೇಗೆ ತಳ್ತಾರೋ ನಾವು ಹಂಗೆ ಬೆಳ್ಕೊಂಡು ಹೋಗ್ತೀವಿ. ಅವರಿಂದನೇ ನಾವು ನಮ್ಮೇನು ನಾವೇನು ಮಾಡಿದ್ರು ಅವ್ರಿಗೋಸ್ಕರನೇ ಮಾಡೋದು. ಹೌಸ್ಫುಲ್ ಆಗೋದಂತ ಸೀರಿಯಸ್ ಆಗಿ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ. ಪ್ರೀಮಿಯರ್ ಪೇಯ್ಡ್ ಪ್ರೀಮಿಯರ್ ಅದು ಯಾರು ಬರ್ತಾರಣ್ಣ, ಪೇಯ್ಡ್ ಪ್ರೀಮಿಯರ್ಗೆ ಯಾರು ಬರಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಫಸ್ಟ್ ನಾಳೆ ರಿಲೀಸ್ ಇರೋದು, ಇವತ್ತೇ ಇಷ್ಟೊಂದು ಜನ ಬಂದಿರೋದ್ರಿಂದ ನಂಗೆ ತುಂಬ ಖುಷಿ ಆಯಿತು. ನಾವು ಮೈಸೂರಿಗೆ ಬಂದಿದ್ದು ಬೆಂಗಳೂರಿಂದ, ಇದು ವರ್ತ್ ಅನ್ನಿಸ್ತು. ಯಾಕೆ ಬಂದ್ವಿ ಅಂತ ಅನ್ಕೋಬಾರ್ದು ಅಂತ ಈ ಥರಲ್ಲ. ನಾನು ವಾಶ್ರೂಮ್ಗೆ ಹೋದಾಗ ವಾಶ್ರೂಮಲ್ಲೇ ನೀವು ಚೆನ್ನಾಗಿ ಮಾಡಿದ್ದೀರಿ ಆ್ಯಕ್ಟಿಂಗು.
ಏನಂತ ಏನಂತ ಏನಂತ?
ವಾಶ್ರೂಮಲ್ಲಿ ಹೋದಾಗ ಟಾಯ್ಲೆಟ್ಗೆ ಹೋಗಿದ್ದೆ, ಟಾಯ್ಲೆಟಲ್ಲಿ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ಯಾ ಅಂದರು.
ಯಾರು?
ಒಳಗಡೆ ಇದ್ದೀನಿ, ಸಾಂಗ್ ಆಡ್ತಿದ್ದೀನಿ, ನಿಲ್ಲು ನಿಲ್ಲು ಅಂತ. ಏ ಗ್ರಂಥ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ಯಾ, ಸಖತ್ತಾಗೆಲ್ಲ ಮಾತಾಡಿದ್ರು. ನಮ್ಮ ವಾಯ್ಸು ಕ್ಯಾಚ್ ಆಗಿಬಿಟ್ಟಿದೆ. ನಮ್ಮ ಕ್ಯಾರೆಕ್ಟ್ರು ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಕೆ ಎಮ್ ರಘು ಸರು. ಹಾಗೆ ನಮ್ಮ ಪ್ರೊಡ್ಯೂಸರ್ ತುಂಬ ಚೆನ್ನಾಗಿ.
ಗ್ರಂಥ ಎಲ್ಲಿ ಸಿಕ್ಕಿದ್ದು? ನೀವು ನೋಡಿದ್ರಾ?
ಪಾರ್ಟ್ ಟು ಪಾರ್ಟ್ ಟು ಸಮೇತ ಓದಿದ್ದೀನಿ. Thank you so much, thank you. Audience ಪ್ರತಿಯೊಂದು ಸೀನ್ಗೂ ಮ ಕಾಮಿಡಿ ಸೀನ್ಸು, ನನ್ನ ಸೀನ್ಸು, ಎಲ್ಲರ ಸೀನ್ಸ್ಗೂ ತುಂಬ ನಗ್ತಾಯಿದ್ರು. ಅಳು ಬ ಸಿನಿಮಾದಾಗ ಅಳ್ತಿದ್ರು, ಫೈಟಿಂಗಲ್ಲಿ ಮಜಾ ಮಾಡ್ತಿದ್ರು. ಪ್ರತಿಯೊಂದು ಸೀನು ತುಂಬ ಎಂಜಾಯ್ ಮಾಡಿದ್ದಾರೆ. ಆಡಿಯನ್ಸ್ ಜೊತೆ ನೋಡಿ ನನ್ನ ಮೂರನೇ ಸಿನಿಮಾನ ನನಗೆ ತುಂಬ ಖುಷಿಯಾಯಿತು.
ನಾನು ಮಾಡಿರೋ ಮೂರು ಸಿನಿಮಾದಲ್ಲಿ ಇದು ನನ್ನ ಬೆಸ್ಟು ದೊಡ್ಡ ಕ್ಯಾರೆಕ್ಟ್ರು, ತುಂಬ ಸೂಪರಾಗಿ ಬಂದಿರೋದು, ತುಂಬ ಚೆನ್ನಾಗಿ ಬಂದಿದೆ. ಆಡಿಯನ್ಸು ಮುಂದಕ್ಕೆ ನಮ್ಮನ್ನು ಹೇಗೆ ತಳ್ತಾರೋ ನಾವು ಹಂಗೆ ಬೆಳ್ಕೊಂಡು ಹೋಗ್ತೀವಿ. ಅವರಿಂದನೇ ನಾವು ನಮ್ಮಿಂದ ನಾವೇನು ಮಾಡಿದ್ರು ಅವ್ರಿಗೋಸ್ಕರನೇ ಮಾಡೋದು. ಹೌಸ್ಫುಲ್ ಆಗೋದಂತ ಸೀರಿಯಸ್ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ. ಪ್ರೀಮಿಯರ್, ಪೇಯ್ಡ್ ಪ್ರೀಮಿಯರ್ ಅದು, ಯಾರು ಬರ್ತಾರಣ್ಣ ಪೇಯ್ಡ್ ಪ್ರೀಮಿಯರ್ಗೆ ಯಾರು ಬರಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಫಸ್ಟ್ ನಾಳೆ ರಿಲೀಸ್ ಇರೋದು, ಇವತ್ತೇ ಇಷ್ಟೊಂದು ಜನ ಬಂದಿರೋದ್ರಿಂದ ನಂಗೆ ತುಂಬ ಖುಷಿ ಆಯಿತು. ನಾವು ಮೈಸೂರಿಗೆ ಬಂದಿದ್ದು ಬೆಂಗಳೂರಿಂದ, ಇದು ವರ್ತ್ ಅನ್ನಿಸ್ತು. ಯಾಕೆ ಬಂದ್ವಿ ಅಂತ ಅನ್ಕೋಬಾರ್ದು ಅಂತ ಈ ಥರ ಎಲ್ಲ.
ಇದು ಮಾನವೀಯ ಸಂದೇಶದ ಜನವಾಹಿನಿ.